ಕಡಗೀಲಿಲ್ಲದ ಬಂಡಿ ಒಡಗಿಡುವುದ ಮಾಣ್ಬುದೇ, ಕಡಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಬರುಡ ಶರಣರ ನುಡಿಗಳನವೇ ಕಡಗೀಲು ಕಾಣ ರಾಮನಾಥ. ಪ್ರಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಸ್ಮರಣೆಗೈದು, ಹಾಗೆ ಶ್ರೀಮಠದ ಗುರು ಪರಂಪರೆಗೆ ನಮಿಸಿ, ಈ ಒಂದು 13ನೇ ಶಿವತತ್ವ ಚಿಂತನಾಗೋಷ್ಠಿಯಲ್ಲಿ ತಮ್ಮ ಪಂಚಾಚಾರದಲ್ಲಿ ಶಿವಾಚಾರ ಎಂಬ ವಿಚಾರವನ್ನು ಮುಂದಿಟ್ಟುಕೊಂಡು ಸಾಕಷ್ಟು ವಿಚಾರವನ್ನು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಉಣಬಡಿಸಿದಂತಹ ಪೂಜ್ಯ ಶಿವಸಿದ್ದೇಶ್ವರ ಸ್ವಾಮಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಹಾಗೆ ಇಂದಿನ ಪ್ರವಚನವನ್ನು ಹೂಗಾರ ಮಾದಯ್ಯನವರ ಬಗ್ಗೆ ನಮ್ಮ ನಿಮ್ಮೆಲ್ಲರಿಗೂ ಕೂಡ ತುಂಬ ಸುಂದರವಾಗಿ, ತುಂಬ ಅರ್ಥವತ್ತಾಗಿ ಶರಣೆ ಅಮೃತ ವೀರಭದ್ರಯ್ಯನವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹೂಗಾರ ಮಾದಯ್ಯನವರ ಜೀವನ ಎಷ್ಟು ಸತ್ಯ, ಶುದ್ಧ ಕಾಯಕದೊಂದಿಗೆ ನಡೀತಾ ಇತ್ತೋ, ಅಷ್ಟೇ ಆ ಒಂದು ಹೂವಿನ ಬದುಕು, ಹೂವಿನ ಜೀವನವೂ ಕೂಡ ಅಷ್ಟೇ ಸುಂದರವಾದದ್ದು. ಯಾವುದೇ ಒಂದು ತಾರತಮ್ಯವಿಲ್ಲದೆ ತನ್ನ ಬದುಕನ್ನು ಎಲ್ಲರೊಂದಿಗೂ ಎಲ್ಲ ಸಮಯದಲ್ಲೂ ಕೂಡ ಆ ಹೂವು ಹಂಚಿಕೊಳ್ತಕ್ಕಂಥದ್ದಾಗುತ್ತೆ. ಅದೇ ರೀತಿಯ ಬದುಕು ನಮ್ಮ ನಿಮ್ಮೆಲ್ಲ ಎಲ್ಲರದ್ದು ಆಗಬೇಕು ಅನ್ನತಕ್ಕಂಥ ಆಶಯದೊಂದಿಗೆ ಅವರು ತಮ್ಮ ಪ್ರವಚನವನ್ನು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಉಣಬಡಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ವಂದನೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಈ ಒಂದು ಪ್ರವಚನಕ್ಕೆ ಶ್ರೀಮಠದ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಪರಮ ಪೂಜ್ಯರು ಹಾಗೂ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರುಗಳು, ಹಾಗೆ ಶ್ರೀಮಠದ ಎಲ್ಲ ಬಂಧುಗಳು ಕೂಡ ಆಗಮಿಸಿದ್ದೀರಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ ನನ್ನ ವಂದನಾರ್ಪಣೆಯ ಮಾತುಗಳನ್ನು ಮುಗಿಸ್ತೇನೆ.